ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಮೊದಲನೇದಾಗಿ, ರಾಜ್ಯದ ಹಿಂದುಳಿದ ಆಯೋಗದ ವತಿಯಿಂದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನ ನಡೆಸಲಾಗ್ತಿದೆ. ಸೆಪ್ಟೆಂಬರ್ 22ರಿಂದ ಈ ಗಣತಿ ಸಮೀಕ್ಷೆ ಕಾರ್ಯ ಆರಂಭ ಆಗಿದೆ. ಅಕ್ಟೋಬರ್ 7 ಅಂತಂದ್ರೆ ನಿನ್ನೆ ಮುಗಿಬೇಕಾಗಿತ್ತು, ಮುಗಿಯತ್ತೆ ಅಂತಾನೆ ಹೇಳಲಾಗಿತ್ತು. ಆದ್ರೆ ಇಲ್ಲಿ ತನಕ ಗಣತಿ ಮುಗುದಿಲ್ಲ. ಇವತ್ತು ಮುಗಿಬೇಕಾಗಿತ್ತು ಗಣತಿ. ಆದ್ರೆ ಇವತ್ತು ಅಂದ್ರೆ ನಿಗದಿತವಾಗಿ ಸಮೀಕ್ಷಾ ವ್ಯಾಪ್ತಿಯಲ್ಲಿ ಬರುವಂತ ಅಷ್ಟು ಜನರನ್ನ ವ್ಯಾಪ್ತಿಯ ಒಳಗೆ ಇಲ್ಲಿ ತನಕ ತರೋದಕ್ಕೆ ಸಾಧ್ಯ ಆಗಿಲ್ಲ. ಕೆಲವು 3-4 ದಿನಗಳ ಕಾಲ ಸ್ವಲ್ಪ ತಾಂತ್ರಿಕ ಅಡಚಣೆ ಕೂಡ ಉಂಟಾಯ್ತು. ಈ ಎಲ್ಲದರ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿ ಮಹತ್ವದ ಅಂಶಗಳನ್ನ ರಾಜ್ಯದ ಜನರ ಮುಂದಿಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಇನ್ನೂ ಕೆಲವು ದಿನಗಳ ಕಾಲ ಸಮೀಕ್ಷೆ ಮುಂದುವರಿಯುತ್ತೆ. ಅಂದ್ರೆ ಅಕ್ಟೋಬರ್ ಅಂದ್ರೆ ಈ ತಿಂಗಳ 18ರವರೆಗೆ. ಆ ನಂತರದಲ್ಲಿ ಸ್ವಲ್ಪ ರಜಾ ದಿನಗಳು ಇರತ್ತೆ, ಯಾಕೆಂದ್ರೆ ದಸರಾ ಮುಗಿದ ನಂತರದಲ್ಲಿ ದೀಪಾವಳಿ ಬರ್ತಾ ಇದೆ, ದೀಪಾವಳಿ ರಜೆ, ಒಟ್ಟು ಬಲಿಪಾಡ್ಯಮಿ ಒಳಗಾಗಿ ನಾವು ಈ ಸಮೀಕ್ಷೆಯನ್ನ ಮುಗಿಸ್ತೀವಿ ಅಂತ ನಮ್ಗೆ ಹೇಳಿದ್ದಾರೆ. ಶಿಕ್ಷಕರ ಸಂಘದ ಕಡೆಯಿಂದ ನಮ್ಗೆ ಅಧಿಕೃತವಾಗಿ ಲೆಟರ್ ಕೂಡ ಬಂದಿದೆ. ಸಮೀಕ್ಷೆಯನ್ನ ಮುಂದುವರಿಸೋದಕ್ಕೆ ಸ್ವಲ್ಪ ಸಮಯಾವಕಾಶವನ್ನ ಹೆಚ್ಚು ಕೇಳಿದ್ದಾರೆ. ಮತ್ತು ಆ ಒಂದು ದಿನಗಳೇನಿದೆ ಅಂತಂದ್ರೆ ಈಗ ಒಂದು 10 ದಿನಗಳು ಬರುತ್ತಲ್ಲ, ಈ 10 ದಿನಗಳನ್ನ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಮುಂದಿನ ದಿನಗಳಲ್ಲಿ ಪಠ್ಯಕ್ರಮವನ್ನ, ಸಿಲೆಬಸ್ ಅನ್ನ ಕಂಪ್ಲೀಟ್ ನಾವು ಮಾಡ್ತೀವಿ. ರಜಾ ದಿನಗಳನ್ನ ಮತ್ತು ಬೇರೆ ದಿನಗಳನ್ನ ಬಳಸ್ಕೊಂಡು ವಿಶೇಷ ತರಗತಿಗಳನ್ನ ಮಾಡಿ ನಾವು ಅದನ್ನ ಮುಗಿಸ್ತೀವಿ ಅಂತ ಶಿಕ್ಷಕರು ನಮ್ಗೆ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ನಾವು ರಜೆಯನ್ನ ವಿಸ್ತರಣೆ ಮಾಡ್ತೀವಿ. ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಈ ರಜೆಯನ್ನ ವಿಸ್ತರಣೆ ಮಾಡ್ಲಾಗ್ತಾ ಇದೆ. 18ರವರೆಗೆ ದಸರಾ ರಜೆ ಮುಂದುವರಿಯತ್ತೆ, ಅದು ಈ ಸಮೀಕ್ಷೆ ಕಾರಣಕ್ಕಾಗಿ. ಅಷ್ಟರೊಳಗೆ ನಾವೆಲ್ಲವನ್ನ ಮುಗಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾಕೆ ಈ ತರದ ಸಮಸ್ಯೆ ಆಯ್ತು ಅಂದ್ರೆ, ಮೊದಲಿಗೆ ಒಂದು ನಿರೀಕ್ಷೆ ಇತ್ತು, ಯಾವುದೇ ಕಾರಣಕ್ಕೂ 15 ದಿನಗಳಲ್ಲಿ ಸುಮಾರು 6.5-7 ಕೋಟಿ ಜನರನ್ನ ಸಮೀಕ್ಷಾ ವ್ಯಾಪ್ತಿಯಲ್ಲಿ ತರೋಕೆ ಆಗೋದಿಲ್ಲ ಅಂತ. ಯಾಕೆ ಈ ಆತುರದ ನಿರ್ಧಾರವನ್ನ ತೆಗೆದುಕೊಳ್ಳಲಾಯ್ತು ಅನ್ನೋ ಪ್ರಶ್ನೆಗೆ ಇಲ್ಲಿ ತನಕ ಉತ್ತರ ಇಲ್ಲ. ಸರ್ಕಾರವನ್ನ ಹೇಳ್ತಿದೆ, ಶಿಕ್ಷಕರು ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ, ಎಲ್ಲವನ್ನ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ. ಆದ್ರೆ ಅದಷ್ಟು ಸುಲಭನ? ಒಂದೇ ಸಮನೆ ವಿದ್ಯಾರ್ಥಿಗಳ ಮೇಲೆ ಒತ್ತಡ ಹಾಕದ ಹಾಗೆ ಆಗೋದಿಲ್ವಾ? ಈ ಎಲ್ಲ ಪ್ರಶ್ನೆಗಳಿದೆ. ಈ ಎಲ್ಲದ್ರ ಬಗ್ಗೆ ತಮ್ಮ Point of View ನಮ್ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಎನ್ ರವಿಕುಮಾರ್ ಅವರಿದ್ದಾರೆ. ರವಿಕುಮಾರ್ ಅವರೇ, ಬಹುತೇಕವಾಗಿ ಮೊದಲೇ ಎಲ್ಲರೂ ಇದನ್ನ ನಿರೀಕ್ಷೆ ಮಾಡಿದ್ರು. ಇರುವ 15 ದಿನದಲ್ಲಿ ಅದು ಕೂಡ ಹೊಸದಾಗಿ ಆಪ್, ಬೇರೆ ಬೇರೆ ಹೊಸ ತಾಂತ್ರಿಕತೆಯನ್ನ ಬಳಸ್ಕೊಂಡು 6.5-7 ಕೋಟಿ ಜನರನ್ನ ಸಮೀಕ್ಷಾ ವ್ಯಾಪ್ತಿಗೆ ತರೋದಕ್ಕೆ ಆಗೋದಿಲ್ಲ, ಇದನ್ನ ಮುಂದಿನ ರಜೆಯಲ್ಲಿ, ಬೇಸಿಗೆ ರಜೆಯಲ್ಲಿ ಮಾಡ್ಬೋದಾಗಿತ್ತು ಅನ್ನೋ ಅಭಿಪ್ರಾಯ ಇತ್ತು. ಆದಾಗ್ಯೂ ಸರ್ಕಾರ ಇದಕ್ಕೆ ಮುಂದಾಯ್ತು. ಈಗ ಮತ್ತೆ ಏನ್ ಅಭಿಪ್ರಾಯ ಇತ್ತು ಅದಕ್ಕೆ ಬಂದು ನಿಂತಿದೆ. ಸರ್ಕಾರ ಹೇಳ್ತಾ ಇದೆ, ಶಿಕ್ಷಕರು ಹೇಳಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇದೊಂದು ಸರಿಯಾದ ಸಮಯ ಆಗಿತ್ತಾ? ಏನು ತಮ್ಮ Point of View ಏನಿದ್ರ ಬಗ್ಗೆ?
ಇಲ್ಲ ಮಂಜುಳಾ ಅವರೇ, ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತಕ್ಕಂಥದ್ದು ಏನಿದೆಯಲ್ಲ, ಇದನ್ನ ಬೇರೆ ಅರ್ಥದಲ್ಲಿ ಅರ್ಥೈಸ್ಕೊಂಡು ಜಾತಿ ಗಣತಿ ಅನ್ನೋ ವಿಚಾರದಲ್ಲಿ ಏನು ರಾಜಕೀಯ ವೈದಾಟಗಳು ನಡೀತಾ ಇದಾವಲ್ಲ, ಇದರೆಲ್ಲರ ಫಲಶ್ರುತಿ ಇವತ್ತಿನ ಈ ವಿಳಂಬ ನೀತಿ ಅಥವಾ ಅಸ್ಪಷ್ಟವಾದಂತ ವೈಜ್ಞಾನಿಕವಾದಂತ ಏನೆಲ್ಲ ಹೇಳ್ತಾ ಇದ್ದೀವಿ ಅದ್ರದ್ದು ಒಟ್ಟಾರೆ ಒಂದು ಸರ್ಕಾರದ ಒಟ್ಟಾರೆ ನಿರ್ಧಾರ ಇದಾಗಿರ್ಲಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದು ನೋಡಿ, ಒಂದು ಸರ್ಕಾರ ತೀರ್ಮಾನ ಮಾಡುತ್ತೆ, ಜಾತಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಬೇಕು ಅಂತೇಳಿ ಸರ್ಕಾರವೇ ತೀರ್ಮಾನ ಮಾಡುತ್ತೆ. ಸರ್ಕಾರದ ಭಾಗವಾಗಿರ್ತಕ್ಕಂಥ ಸಚಿವರುಗಳು ಅದರ ವಿರುದ್ಧ ಅಪಸ್ವರವನ್ನು ಮಾತಾಡಕ್ ಶುರು ಮಾಡ್ತಾರೆ. ಸೊ ಆರಂಭದಲ್ಲೇ ಇಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಸಂಬಂಧಪಟ್ಟಿದ್ದು ಮಾತ್ರ ಈ ವಿಷಯ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಸರ್ಕಾರದಲ್ಲಿ ಒಂದು ಅಸಹಕಾರವಾದಂತ ಮನೋಭಾವ ಹೊರಬಿದ್ದಿದೆ. ಸೊ ಇದನ್ನು ಮಾಡ್ಲೇಬೇಕು ಅಂತ ಕೆಲವರು, ಇದು ಮಾಡ್ಲೇಬಾರ್ದು ಅಂತಕ್ಕಂಥ ಇನ್ನು ಕೆಲವರು, ಇದು ಯಾರು ಆಡಳಿತ ಪಕ್ಷದಲ್ಲೇ ಇರ್ತಕ್ಕಂಥ ಬೆಳವಣಿಗೆಗಳಿದು. ಸೊ ಇದು ಏನಾಗಿದೆ ಈಗ, ಈ ಸಮೀಕ್ಷೆಯ ಉದ್ದೇಶವನ್ನೇ ನಿಷ್ಫಲಗೊಳಿಸ್ತಕ್ಕಂಥ ಒಂದು ದೊಡ್ಡ ರಾಜಕೀಯ ಷಡ್ಯಂತ್ರ ಇದರಲ್ಲಿ ಅಡಗಿದೆ. ಸೊ ಒಂದು ಸರ್ಕಾರ ತೀರ್ಮಾನ ಮಾಡಿದ್ಮೇಲೆ ಇಚ್ಛಾಶಕ್ತಿ ಸರ್ಕಾರ ತೋರಿಸ್ಬೇಕು, ಒಬ್ಬ ವ್ಯಕ್ತಿ ತೋರ್ಸೋದಲ್ಲ ಇದು, ಒಂದು ಸರ್ಕಾರ ತೋರಿಸ್ಬೇಕಾಗಿದೆ. ಆದ್ರೆ ಆಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಈ ರೀತಿಯ ಒಂದು ವಿಳಂಬ ನೀತಿ, ಅಧ್ವಾನಗಳು ನಡೀತಾ ಇದೆ. ಒಂದು ತಾಂತ್ರಿಕವಾದಂತ ಸಮಸ್ಯೆಯನ್ನ ಎಲ್ಲವನ್ನು ಪೂರ್ವಭಾವಿ ಸಿದ್ಧತೆಯಾಗಿ ಮಾಡಿ ಅನುಷ್ಠಾನಗೊಳಿಸಕ್ ಹೋಗ್ಬೇಕಿತ್ತು ಅಂತ ನನಗನ್ಸುತ್ತೆ. ಆದ್ರೆ ಅನುಷ್ಠಾನಕ್ಕೆ ಬಿಡಬಾರ್ದು ಅಂತಕ್ಕಂಥ ಶಕ್ತಿ ಮತ್ತು ವ್ಯಕ್ತಿಗಳು ಸರ್ಕಾರದಲ್ಲೇ ಇದ್ದಿದ್ರಿಂದ ಇದನ್ನ ಹೇಗಾದ್ರೂ ಮಾಡಿ ಮುಗಿಸ್ಬೇಕು ಅನ್ನೋ ಉದ್ದೇಶದಿಂದ ಜಾರಿ ಮಾಡಕ್ ಹೋಗಿದ್ರಿಂದ ಇವತ್ತೇನಾಗಿದೆ, ಈ ಎಲ್ಲ ಅಡೆತಡೆಗಳು, ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಸೊ ಇನ್ನು ಇದ್ರಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಏನಂದ್ರೆ, ಇದುವರೆಗೂ ಒಂದು 82, 83% ಗುರಿ ತಲುಪಿದೆ ಅಂತೇಳಿ, ನಿರ್ದಿಷ್ಟವಾದಂತ ಗುರಿ ತಲುಪಿದೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಸೊ ಇನ್ನೂ 15 ದಿವಸ ಎಕ್ಸ್ಟೆನ್ಷನ್ ಮಾಡಿರೋದ್ರಿಂದ, ಹೆಚ್ಚು ಕಡಿಮೆ ಒಂದು 12 ದಿವಸ ಎಕ್ಸ್ಟೆನ್ಷನ್ ಮಾಡಿರೋದ್ರಿಂದ ಇದು ರೀಚ್ ಆಗುತ್ತೆ. ಆದ್ರೆ ಯಾವ ವ್ಯವಸ್ಥೆ ಪರಿಪೂರ್ಣತೆಯಿಂದ ಆಗ್ಬೇಕಾಗಿತ್ತು ಅದಾಗಕ್ ಸಾಧ್ಯ ಆಗ್ತಾ ಇಲ್ಲ. ಏನ್ ಅಂದ್ಕೊಂಡಿದ್ರು ಉದ್ದೇಶ, ಅದು ಸರ್ಕಾರದ ವ್ಯವಸ್ಥೆ ಒಳಗೆ ಒಂದು ಲೋಪ ಕಾಣ್ತಾ ಇದೆ.
ಅಲ್ಲ, ಓಕೆ, ಈಗ ನೀವೇನ್ ಹೇಳ್ತಾ ಇದ್ದೀರಿ ಅದಿದ್ದೇ ಇದೆ, ಇವತ್ತಿಗೂ ಇದೆ. ಮತ್ತದನ್ನ ಕೆಲವರಿಗೆ ವಿಪಕ್ಷದವ್ರು ಹೇಳ್ತಿದ್ದಾರೆ, ಕೆಲವರಿಗೆ ಆಡಳಿತ ಪಕ್ಷದವ್ರು ಹೇಳ್ತಿದ್ದಾರೆ ನೀವು ಮಾಹಿತಿ ಕೊಡ್ಬೇಡಿ, ನಾವು ಅದನ್ನ ಬಹಿಷ್ಕಾರ ಮಾಡಿ ಅಂತ. ಮತ್ತೆ ಕೋರ್ಟಿನ ಒಂದು ಆದೇಶ ಕೂಡ ಅವ್ರಿಗೊಂದು ಬಲವಾಗಿ ಸಿಕ್ಕಿದೆ, ಅಂದ್ರೆ ಒತ್ತಾಯಪೂರ್ವಕವಾಗಿ ಕೇಳಬಾರದು ಅನ್ನೋದು, ಇದೆಲ್ಲವೂ ಇದೆ. ಆದ್ರೆ ನನ್ ಪ್ರಶ್ನೆ ಏನು ಅಂದ್ರೆ, ಇದ್ರ ಅರಿವು ಇದೆಲ್ಲ ಸರಿ ಇತ್ತು ಅಂದ್ರೂ ಕೂಡ ಈ 15 ದಿನಗಳಲ್ಲಿ 6.5 ಕೋಟಿ ಜನರನ್ನ ಸಮೀಕ್ಷಾ ವ್ಯಾಪ್ತಿಗೆ ತರೋದಕ್ಕೆ ಕಷ್ಟವೇ, ಸಾಧ್ಯ ಆಗೋದಿಲ್ಲ. ಬಹಳ ದೊಡ್ಡ ವಿಚಾರ ಅದು.
ಹೌದು ಹೌದು.
ಯಾಕೆಂದ್ರೆ ನಮ್ಮಲ್ಲಿರೋದು 1,20,000 ಶಿಕ್ಷಕರನ್ನ ನೀವಿಷ್ಟು ಜನ ಕವರ್ ಮಾಡಿ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗತ್ತೆ. ಯಾಕೆ ಈ ಸಂದರ್ಭದಲ್ಲಿ ಸರ್ಕಾರ, ಮುಖ್ಯಮಂತ್ರಿಗಳು ನಿರ್ಧಾರ ತಗೊಂಡ್ರು? ಯಾಕೆಂದ್ರೆ ಕೇಂದ್ರದ ಜನಗಣತಿ ಮತ್ತು ಜಾತಿ ಗಣತಿ ಇರೋದು 2027ಕ್ಕೆ, ಮುಂದಿನ ಬೇಸಿಗೆಯಲ್ಲಿ ಮಾಡ್ಬೋದಾಗಿತ್ತು, 2 ತಿಂಗಳ ಅವಧಿ ಸಿಗ್ತಾ ಇತ್ತು. ಇದಕ್ಕೆ ಏನ್ ಕಾರಣ ಹುಡುಕ್ಬೋದು? ರಾಜಕೀಯ ಕಾರಣಗಳ ಅಥವಾ ಸಿದ್ದರಾಮಯ್ಯನವರು ಬೇಗ ಮುಗಿಸ್ಬೇಕು ಅನ್ನೋದ, ಏನ್ ಅನ್ಸತ್ ನಮ್ಗೆ?
ಇಲ್ಲ ನೋಡಿ, ಕಾಂತರಾಜು ವರದಿ ಬಗ್ಗೆ ಚರ್ಚೆ ನಡೀತಾ ಇತ್ತು ದೇಶದಲ್ಲಿ. ಕರ್ನಾಟಕದ ಕಾಂತರಾಜು ವರದಿ ಬಗ್ಗೆ ಇಡೀ ದೇಶದ ವ್ಯಾಪಿ ಚರ್ಚೆ ಆಯ್ತು. ಎಲ್ಲಿಗೆ ಅಂದ್ರೆ, ಯಾವಾಗ ಅಂದ್ರೆ ಹೈಕಮಾಂಡ್ ಮುಂದೆ ಹೋಗಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೈಕಮಾಂಡ್ ಮುಂದೆ ಹೋಗಿ ಚರ್ಚೆ ನಡೆದು ಸದನದಲ್ಲಿ ಸಿದ್ದರಾಮಯ್ಯನವರು ಕಾಂತರಾಜ್ ವರದಿಯನ್ನ ನಾನು ಜಾರಿ ಮಾಡೇ ಮಾಡ್ತೀನಿ ಅಂತ ಟೇಬಲ್ ಕೊಟ್ಟು ಹೇಳಿದ್ರು. ಆಮೇಲೆ ಡೆಲ್ಲಿಗೆ ಹೋದ್ಮೇಲೆ ಏನ್ ಹೇಳಿದ್ರು, ಅದನ್ನ ಕೈ ಬಿಟ್ಟು ಹೊಸದಾಗಿ ಜಾತಿ ಗಣತಿ ಮಾಡ್ತೀವಿ ಅಂತ, ಸಾಮಾಜಿಕ ಶೈಕ್ಷಣಿಕ ಗಣತಿ ಮಾಡ್ತೀವಿ ಅಂತ ತೀರ್ಮಾನ ಒಪ್ಕೊಂಬಂದ್ರು. ಅದಕ್ಕೆ ನೀವು ಕಾಂತರಾಜ್ ವರದಿಗೆ ಯಾರೆಲ್ಲ ವಿರೋಧ ಮಾಡಿದ್ರು ಅಂದ್ರೆ ವಿಪಕ್ಷಗಳಿರ್ಲಿ, ಸ್ವಪಕ್ಷದ ರಾಜಕೀಯ ಧುರೀಣರೇ ಅದನ್ನು ವಿರೋಧ ಮಾಡಿದರು. ಸೊ ಅಲ್ಲಿ ಯಾವ ಉದ್ದೇಶದಿಂದ ನೀವು ಗಣತಿಯನ್ನ ಮಾಡಕ್ಕೆ ಹೊರಟಿದ್ರಲ್ಲ, ಆ ಉದ್ದೇಶ ಅಲ್ಲಿ ಫೇಲ್ಯೂರ್ ಆಯ್ತು. ಸೊ ಈಗ ನಾ ಕೊಟ್ಟ ಮಾತನ್ನ ಈಡೇರಿಸಬೇಕು ಅನ್ನೋ ಕಾರಣಕ್ಕೋಸ್ಕರನೋ ಅಥವಾ ನೀವು ಒಂದು ಕಳಕಳಿ ಅಹಿಂದ ಸಮುದಾಯಗಳ ನಿಜವಾದ ಒಂದು ಸ್ಟ್ಯಾಟಿಸ್ಟಿಕ್ಸ್ ಸಿಕ್ಕಿದ್ರೆ ಸಾಮಾಜಿಕ ನ್ಯಾಯವನ್ನ ಎಲ್ರಿಗೂ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ಮುಖ್ಯಮಂತ್ರಿಗಳು ಇದನ್ನ ಮಾಡ್ಬೇಕು ಅಂತ ಹೊರಟಾಗ್ಲೂ ಕೂಡ ಕ್ಯಾಬಿನೆಟ್ ನಲ್ಲಿ ಅಪ್ರೂವಲ್ ಆದ್ಮೇಲೂ ಕೂಡ ಅವರ ಪಕ್ಷದಲ್ಲೇ ಅಥವಾ ಅವರ ಸರ್ಕಾರದಲ್ಲೇ ಕೂಡ ನಿರೀಕ್ಷಿತವಾದಂತ ಸಹಕಾರ, ಒಗ್ಗಟ್ಟಿನ ಸಹಕಾರ ಸಿಗ್ಲಿಲ್ಲ. ನೋಡಿ, ಒಳ ಮೀಸಲಾತಿ ಜಾರಿ ವಿಚಾರದಲ್ಲೂ ಇಂಥದೇ ಪರಿಸ್ಥಿತಿಯನ್ನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಎದುರಿಸಿದ್ದಾರೆ. ಈಗ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲೂ ಕೂಡ ಸಿದ್ದರಾಮಯ್ಯನವರು ಇಂಥದೇ ಒಂದು ವಿರೋಧಗಳನ್ನ, ಆಭಾಸಗಳನ್ನ ಎದುರಿಸ್ತಾ ಇದ್ದಾರೆ. ಸೊ ಅವ್ರೇನ್ ಮಾಡಿದ್ರು, ಏನಾದ್ರೂ ಮಾಡಿ ಇದನ್ನ ಜಾರಿಗೊಳಿಸ್ಬೇಕು, ಮಾಡೇ ಬಿಡ್ಬೇಕು ಅನ್ನೋದ್ರಲ್ಲಿ ಅವರು ಒಂದ್ ಸ್ವಲ್ಪ ಇಚ್ಛಾಶಕ್ತಿಯನ್ನ ಪ್ರದರ್ಶಿಸಿದ್ರು ಮುಖ್ಯಮಂತ್ರಿಗಳು. ಸೊ ಅವರು ಪೂರ್ವ ಸಿದ್ಧತೆ ಮಾಡ್ಬೇಕಾಗಿತ್ತು. ಸೊ ಎಲ್ಲಿ ಎಲ್ಲ ಒಂದು ರಾಜಕೀಯ ಷಡ್ಯಂತ್ರ ನಡೆದು ಈ ಉದ್ದೇಶವನ್ನ ಶಾಶ್ವತವಾಗಿ ಮಣ್ಣು ಪಾಲು ಮಾಡ್ಬಿಡ್ತಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು, ಇನ್ನೂ ಟೈಮ್ ಕೊಟ್ರೆ ಅನ್ನೋ ಕಾರಣದಿಂದ ಅವರು ತರಾತುರಿಯಲ್ಲಿ ಜಾರಿ ಮಾಡ್ಬೇಕು ಅಂತ ಅವರು ಸಮೀಕ್ಷೆಗೆ ಮುಂದಾಗಿರ್ಬೋದು. ಆದ್ರೆ ಅದಕ್ಕೆ ಅದು ಅಷ್ಟು ಸುಲಭ ಅಲ್ಲ. ನೀವ್ ಹೇಳ್ದಂಗೆ 7 ಕೋಟಿ ಜನರನ್ನ, ಸುಮಾರು 2-2.5 ಲಕ್ಷ ಕುಟುಂಬಗಳನ್ನ ತಲುಪೋದಿದೆಯಲ್ಲ, ಅದು ಕಷ್ಟ ಸಾಧ್ಯ. ಅದಕ್ಕೂ ಸ್ವಲ್ಪ ಸಿದ್ಧತೆ ಮಾಡ್ಕೊಳ್ಬೇಕಿತ್ತು. ಏನಂದ್ರೆ ಪ್ರಾಥಮಿಕ ಪ್ರೈಮರಿ ಶಾಲೆ ಟೀಚರ್ಸ್ ಮಾತ್ರ ಬಳಸ್ಕೊಂಡಿದ್ದಾರೆ ಇವರು. ಸೊ ಇನ್ನೂ ಹೊರತಾಗಿ ಇಡೀ ಒಟ್ಟಾರೆಯ ಈಗ ಅದು ಸಾಕಾಗಲ್ಲ ಅಂತ ಹೇಳಿ ಅಂಗನವಾಡಿ ಟೀಚರ್ಸ್ಗಳಿಗೂ ಕೂಡ ಟ್ರೈನಿಂಗ್ ಕೊಟ್ಟು ರೆಡಿ ಇಟ್ಕೊಂಡಿದ್ರು ಅವ್ರು ಸ್ಟೆಪ್ ಟು ಆಗಿ, ಸಾಧ್ಯವಾದ್ರೆ ಅವ್ರ ಮುಖಾಂತರ ಮಾಡಿಸ್ಬೇಕು ಅಂತೇಳಿ. ಸೊ ಶಿಕ್ಷಕರ ಪ್ರೈಮರಿ ಶಾಲೆ ಶಿಕ್ಷಕರನ್ನು ಮಾತ್ರ ಬಳಸ್ಕೊಂಡಿದ್ರಿಂದ ದೊಡ್ಡ ಮಟ್ಟದಲ್ಲಿ ಆ ಜಾಲವನ್ನ ವಿಸ್ತರಿಸ್ಕೊಳ್ಳೋದಕ್ಕಾಗ್ಲಿಲ್ಲ. ಸೊ ಹಾಗಾಗಿ ಇನ್ನಷ್ಟು ದಿನಗಳು ಬೇಕಾಗುತ್ತೆ. ಏನಾದ್ರೂ ಮಾಡಿದ್ರು ಈಗ ಎರಡು ತರ ರಾಜಕೀಯವಾಗಿ ನೋಡೋದಾದ್ರೆ ಇದನ್ನ ವಿರೋಧ ಮಾಡುವವರು ಕೂಡ ಬಯಲಾಗಿದ್ದಾರೆ, ಇದರ ಪರವ ಮಾಡುವವರು ಕೂಡ ಇಚ್ಛಾಶಕ್ತಿ ಕೂಡ ಬಯಲಾಗಿದೆ. ಸೊ ಆ ಕಾರಣಕ್ಕೋಸ್ಕರ ಇದೇನಾಗಿದೆ, ಸೊ ಏನಾದ್ರು ಮಾಡ್ಬಿಡ್ಬೇಕು. ಇದು ರಾಜಕೀಯ ದೃಷ್ಟಿಯಿಂದ ನೋಡೋದಾದ್ರೆ ಇದು ಮಾಡಿದ್ರೆ ಕ್ರೆಡಿಟ್ ಬರುತ್ತೆ, ಮಾಡದೇ ಇದ್ರು ಕೂಡ ಅವ್ರ ಆರೋಪದಿಂದ ಮುಕ್ತರಾಗ್ತಾರೆ. ಹೆಂಗಂದ್ರೆ ಸಿದ್ದರಾಮಯ್ಯನವ್ರ ಲೆಕ್ಕಾಚಾರ ಅಂದ್ರೆ ನೋಡಿ ಎಲ್ಲ ವಿರೋಧ ಮಾಡ್ತಿದ್ದಾರೆ ಅಂತಕ್ಕಂಥ ವಿರೋಧಿಗಳ ಶಕ್ತಿಯನ್ನ ಸಮಾಜಕ್ಕೆ ಮುಂದೆ ಬೆತ್ತಲು ಮಾಡ್ತಕ್ಕಂಥದ್ದು ನಾನ್ ಮಾಡಕ್ ಹೊರಟಿದ್ದೆ ಅನ್ನೋ ಅರ್ಥದಲ್ಲಿ ಈ ವ್ಯವಸ್ಥೆ ನಡೀತಾ ಇದೆ.
ಸರಿ, ನಾನು ಈ ವಿಚಾರದಲ್ಲಿ ಅವರಿಗೆ ಅಂದ್ರೆ ಒಂದು ನೀವೇ ಹೇಳ್ದಂಗೆ ಒಳ ಮೀಸಲಾತಿ, ಇನ್ನೊಂದು ಜಾತಿ ಗಣತಿ, ಅವರನ್ನ ನಂಬಿದ ವರ್ಗಕ್ಕೆ ಅವರು ಅವರ ಕಾಲಾವಧಿಯಲ್ಲಿ ಮಾಡಬಹುದಾಗಿದ್ದ ಎರಡು ಕೆಲಸಗಳು ಬಹುತೇಕ ಅದನ್ನ ಮಾಡಿ ಮುಗಿಸ್ತಾರೆ ಅಂತ ಅನ್ಸುತ್ತೆ.
ಹೌದು,
ಇಲ್ಲಿ ಪ್ರಶ್ನೆ ಇರೋದೇನು ಅಂತಂದ್ರೆ, ಯಾವ ಕಾಂತರಾಜು ಆಯೋಗದ ವರದಿ ಜಯಪ್ರಕಾಶ್ ಹೆಗಡೆ ಅವರ ಮೂಲಕ ಸಬ್ಮಿಟ್ ಆಯ್ತಲ್ಲ, ಅಲ್ಲಿ ಯಾವೆಲ್ಲ ಅಂಶಗಳನ್ನ ಇಟ್ಟು ಈ ನಾಡಿನ ಬಲಾಢ್ಯ ಸಮುದಾಯಗಳು ಅಂತ ಕರ್ಸ್ಕೊಳ್ಳೋ ಒಕ್ಕಲಿಗರು, ಲಿಂಗಾಯತರು, ವೀರಶೈವರು ವಿರೋಧ ಮಾಡಿದ್ರು, ಮತ್ತದೇ ಆಗ್ತಾ ಇಲ್ವಾ? ಯಾಕೆಂದ್ರೆ ಲಿಂಗಾಯತರು ವೀರಶೈವರಲ್ಲಿ ಇನ್ನೂ ಒಗ್ಗಟ್ಟು ಬಂದಿಲ್ಲ. ಯಾವ ಧರ್ಮದ ಕಾಲಮಲ್ಲಿ ಬರ್ಸ್ಬೇಕು, ಜಾತಿ ಕಾಲಮಲ್ಲಿ ಬರ್ಸ್ಬೇಕು ಅಂತ ಒಬ್ಬೊಬ್ರು ಒಂದೊಂದು ಹೇಳಿಕೆ ಕೊಡ್ತಿದ್ದಾರೆ. ಹಂಗಿರುವಾಗ ಅವ್ರು ಕ್ಲೈಮ್ ಮಾಡ್ತಾರಲ್ಲ 1 ಕೋಟಿ 1.5 ಕೋಟಿ ನಮ್ದು ಜನಸಂಖ್ಯೆ ಅಂತ, ಅದಕ್ಕೆ ಹೆಂಗ್ ಬರೋಕ್ ಸಾಧ್ಯ ಆಗತ್ತೆ? ಈಗ್ಲೂ ಸಾಧ್ಯ ಆಗೋದಿಲ್ಲ, ಆಗ್ಲೂ ಅವೈಜ್ಞಾನಿಕ ಅಂತಾರ. ಒಂದ್ ವೇಳೆ ಇದೇ ಕಾರಣ ಆದ್ರೆ ಜನರ 170 ಕೋಟಿ ಹಣ, ತೆರಿಗೆ ಹಣ ಹೋಯ್ತಲ್ಲ, ಅದಕ್ಕೆ ಯಾರು ಜವಾಬ್ದಾರರಾಗ್ತಾರೆ ರವಿಕುಮಾರ್ ಅವರೇ?
ಇಲ್ಲ, ಇದು ಯಾರೆಲ್ಲ ಜನಪ್ರತಿನಿಧಿಗಳು ಅಂದ್ಕೊಂಡಿದ್ದಾರೆ, ರಾಜಕೀಯ ಪಕ್ಷಗಳು ಅಂದ್ಕೊಂಡಿದ್ದಾರೆ, ಜನರ ತೆರಿಗೆಯನ್ನ ಹಣ ಪೋಲ್ ಮಾಡೋದಕ್ಕೆ ಅವರೇ ನೇರವಾದ ಕಾರಣ. ಅದು ಯಾವುದೇ ಪಕ್ಷ ಇರಲಿ, ಒಂದು ರಾಜಕೀಯ ವ್ಯವಸ್ಥೆ ಒಳಗೆ ಒಂದು ಸಾಮಾಜಿಕ ನ್ಯಾಯವನ್ನ ಎಲ್ಲರಿಗೂ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಿಸುವ ಜವಾಬ್ದಾರಿ ಯಾರ್ದು ಅಂದ್ರೆ ರಾಜಕೀಯ ಪಕ್ಷಗಳದ್ದು. ಒಂದು ವ್ಯವಸ್ಥೆಯನ್ನ, ಸರ್ಕಾರವನ್ನ ನಡೆಸಕ್ಕೆ ಒಂದು ರಾಜಕೀಯ ಪಕ್ಷಗಳು ಬೇಕಾಯ್ತು. ಪಕ್ಷಾಧಾರಿತವಾದಂಥ ರಾಜಕಾರಣ ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಇವರು ಆ ಕಟ್ಟ ಕಡೆಯ ವ್ಯಕ್ತಿಯ ಹಿತವನ್ನ, ಅಭಿವೃದ್ಧಿಯನ್ನ ಗಮನದಲ್ಲಿಟ್ಟುಕೊಂಡು ರಾಜಕೀಯ ನಿರ್ಧಾರಗಳನ್ನ ಪ್ರಕಟಿಸಬೇಕು. ಬಟ್ ಇಲ್ಲೇನಾಗ್ತಿದೆ ಅಂದ್ರೆ ಆ ಉದ್ದೇಶ ಇಲ್ಲ, ಉಳ್ಳವರ ಪರವಾಗಿಯೇ ಮಾತನಾಡ್ತಕ್ಕಂಥ, ಧ್ವನಿ ಇಲ್ಲದವರ ಪರವಾಗಿ ಏನನ್ನೂ ಮಾತನಾಡದಂತ ಒಂದು ರಾಜಕೀಯ ವ್ಯವಸ್ಥೆಯನ್ನ ಸ್ಥಾಪಿಸ್ತಾ ಇದ್ದಾರೆ. ಅದು ಬಂದ್ಬಿಟ್ಟಿದೆ. ಆಮೇಲೆ ಈ ದೇಶದಲ್ಲಿ ಜಾತಿ ಅನ್ನೋದು ವಾಸ್ತವ ನೋಡಿ. ಈಗ ಜಾತಿ ಗಣತಿ ಮೇಲ್ಜಾತಿಯವರನ್ನ ತುಳಿಯೋದಕ್ ಮಾಡ್ತಾರೆ ಅಂತ ಹೇಳ್ತಕ್ಕಂಥ ಒಬ್ಬ ಕೇಂದ್ರ ಸಚಿವರು ಈ ಮಾತನ್ನ ಹೇಳ್ತಾರೆ. ಸಂವಿಧಾನಕ ಹುದ್ದೆಯಲ್ಲಿ ಅವ್ರ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಎಲ್ಲಾ ಜಾತಿ ಧರ್ಮಗಳನ್ನು ನಾನು ಗೌರವಿಸ್ತೇನೆ, ಜಾತ್ಯತೀತವಾಗಿ ಸಂವಿಧಾನದ ಬದ್ಧವಾಗಿ ನಾನು ಪಾಲನೆ ಮಾಡ್ತೀನಿ ಓತು ತಗೊಂಡಂತ ಒಬ್ಬ ಕ್ಯಾಬಿನೆಟ್. ನೀವು ಒಂದು ಪಕ್ಷದ ಅಧ್ಯಕ್ಷ ಮಾತಾಡೋದು, ಒಬ್ಬ ಪಕ್ಷದ ಕಾರ್ಯದರ್ಶಿ ಮಾತಾಡೋದು ಬೇರೆ ವಿಚಾರ. ಒಂದು ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದಂತ ಸಚಿವರು ಮಾತಾಡ್ತಾರೆ. ಉಪಮುಖ್ಯಮಂತ್ರಿಗಳು ಇಷ್ಟೊಂದು ಪ್ರಶ್ನೆ ಯಾಕೆ ಇಟ್ಟಿದ್ದೀರಿ, ಕ್ಯಾಬಿನೆಟ್ ನಲ್ಲಿ ಏನೆಲ್ಲ ಆಗಿರ್ಬೇಕು ಅಂತ ಚರ್ಚೆ ಮಾಡಿದಂತ ಉಪಮುಖ್ಯಮಂತ್ರಿಗಳು ಆ ಗಣತಿದಾರರಿಗೆ ಈ ರೀತಿಯ ಪ್ರಶ್ನೆಯನ್ನ ಕೇಳಿ ಆ ಅವರ ಮಾನಸಿಕ ಸ್ಥೈರ್ಯವನ್ನೇ ಕುಗ್ಗಿಸ್ತಕ್ಕಂತ ಧೋರಣೆಯನ್ನ ತೋರ್ತಾರೆ.
ಒಂದು ಈ ರಾಜ್ಯದಲ್ಲಿ ಒಂದು ಧರ್ಮಸ್ಥಳ ಪ್ರಕರಣ, ಇನ್ನೊಂದು ಈ ಜಾತಿ ಗಣತಿ ಅಂತಂದ್ರೆ ಆರ್ಥಿಕ ಸಮೀಕ್ಷೆ, ಎರಡರ ಬಗ್ಗೆ ಇಷ್ಟು ಚರ್ಚೆ ವಿವಾದ ಆಗೋದಕ್ಕೆ ಮೂಲ ಕಾರಣನೇ DK Shivakumar.
ಹೌದು ಹೌದು ಹೌದು,
ಅದ್ರಲ್ಲಿ ಏನ್ ಎರಡು ಮಾತಿಲ್ಲ.
ಎರಡು ಮಾತಿಲ್ಲ.
ಎರಡನ್ನೂ ಶುರು ಎರಡು ಸರ್ಕಾರದ ನಿರ್ಧಾರ ಆಗಿತ್ತು, ಅವರದ್ದೇ ಸರ್ಕಾರದ ವಿರುದ್ಧ ಜನರನ್ನ ಎತ್ತಿ ಕಟ್ಟಿದ್ದೆ DK Shivakumar ಅವರು, ಜನರನ್ನ ವಿಪಕ್ಷ.
ಹೌದು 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 ಹೌದು. ನೀವು ಕಾಂತರಾಜು ವರದಿಯನ್ನ ಕೈ ಬಿಟ್ಟಂತ ತೀರ್ಮಾನ ಹೊರಗೆ ಬಂದ ಮೇಲೆ DK Shivakumar ಅವ್ರ ಮನೆಗೆ ಎಲ್ಲಾ ಲಿಂಗಾಯತ ಒಕ್ಕಲಿಗ ನಾಯಕರುಗಳು ಹೋಗಿ ಸನ್ಮಾನ ಮಾಡಿದ್ರು ಅವರಿಗೆ. ಯಾಕೆಂದ್ರೆ ಕಾಂತರಾಜು ವರದಿಯನ್ನ ನೀವು ಒಪ್ಪಿಸ್ತಕ್ಕಾಗಿ ಜಾರಿ ಮಾಡಕ್ ಬಿಡದಲ್ಲೇ ಇದ್ದಿದ್ರಿಂದ ಅಂತೇಳಿ. ಸೊ ಹೊಸ ಜಾತಿ ಗಣತಿ ಸಮೀಕ್ಷೆ ಮಾಡ್ಬೇಕು ಅಂದಾಗ ಈ ರೀತಿಯ ಇಂಡೈರೆಕ್ಟ್ ಆಗಿ ಎಲ್ಲಾ ರೀತಿ ಮಾಡೋದಲ್ಲದೆ ನೇರವಾಗಿಯೇ ನಿಮ್ಮ ಸರ್ಕಾರದ ಅಧಿಕಾರಿಗಳನ್ನೇ ನೀವೇ ತೀರ್ಮಾನ ಮಾಡೋದಂತ ನಿರ್ಣಯದ ವಿರುದ್ಧ ಮಾತಾಡ್ತಾ ಇದ್ದೀರಿ. ಈಗ ಹಿಂದುಳಿದ ವರ್ಗದ ಆಯೋಗ ಏನನ್ನೆಲ್ಲ ಪ್ರಶ್ನೆ ಕೇಳಬೇಕು, ಸಮೀಕ್ಷೆಯ ವಿನ್ಯಾಸ ಹೇಗಿರ್ಬೇಕು ಅಂತಕ್ಕಂಥದ್ದನ್ನು ಕ್ಯಾಬಿನೆಟ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಮಧುಸೂದನ್ ನಾಯ್ಕ್ ಅವರು.
ಸೊ ನೀವು ಅಲ್ಲಿ ಕೇಳಿಸ್ಕೊಂಡು ಬಂದಂತ ಉಪಮುಖ್ಯಮಂತ್ರಿಗಳು ಮನೆ ಬಾಗಿಲಿಗೆ ಬಂದಂತ ಜಾತಿ ಗಣಿತಿದಾರರಿಗೆ ಈ ಪ್ರಶ್ನೆಯನ್ನ ಕೇಳಿದ್ರೆ ಗಣಿತಿದಾರರು ಏನ್ ಮಾಡ್ಬೇಕು? ನೀವು ಒಬ್ಬ ಸಾರ್ವಜನಿಕರು ನಾನು ಮಾಹಿತಿ ಕೊಡೋದಿಲ್ಲ, ನೀವು ನನ್ನ ಜಾತಿ ಕೇಳಬೇಡಿ, ನನ್ನ ಡೀಟೇಲ್ಸ್ ಕೊಡಲ್ಲ ಅಂತ ಹೇಳೋದು ಅವ್ರ ಕಾನೂನಿನ ತಿಳುವಳಿಕೆ ಇಲ್ಲ ಅಥವಾ ಅವ್ರ ಬೇರೆ ಉದ್ದೇಶಗಳಿದಾವೆ ಅಂತ ಅನ್ಕೊಬೋದು. ಬಟ್ ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ ಅಂದ್ರೆ, ನಾನು DK Shivakumar personal ಅಲ್ಲ, ಒಬ್ಬ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೇಳ್ತಾರೆ ಅಂದ್ರೆ ಅದರ ಅರ್ಥ ಏನು ಅಂದ್ರೆ, ಈ ಸಮೀಕ್ಷೆ ಒಪ್ಪಿತವಾದಂತ ಸಮೀಕ್ಷೆಯ ನಿರ್ಧಾರ ಅಲ್ಲ ನಂದು ಅಂತಕ್ಕಂಥದ್ದು. ಸೊ ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರು HD Kumaraswamy ಅವ್ರು ಹೇಳ್ತಾರೆ, ಅಶೋಕ್ ಮಾತಾಡ್ತಾರೆ, ಸೋಮಣ್ಣ ಮಾತಾಡ್ತಾರೆ, ಇವರೆಲ್ಲರೂ ಬಲಾಢ್ಯ ಜಾತಿಗಳು ಮಾತಾಡ್ತಿದ್ದಾರೆ, ದುರ್ಬಲ ಜಾತಿಗಳಲ್ಲ. ಈಗ ಸಾಮಾಜಿಕ ನ್ಯಾಯ ಬೇಕಾಗಿರೋದು ದುರ್ಬಲ ವರ್ಗಗಳಿಗೇನೆ.
ಹೌದು.
ಬಹಳ ಮುಖ್ಯವಾಗಿ ಮಂಜುಳಾ ಅವರೇ, ಈ ದೇಶದಲ್ಲಿ 10% ರಿಸರ್ವೇಶನ್ಸ್ ಮೇಲ್ವರ್ಗದ ಅಲ್ಲಿರ್ತಕ್ಕಂಥ 10% ರಿಸರ್ವೇಶನ್ ಕೊಟ್ರಲ್ಲ, ಎಲ್ಲಿ ಹೋಗಿದ್ರು ಸೋಮಣ್ಣ ಅವಾಗ? ಕುಮಾರಸ್ವಾಮಿ ಅವರು ಎಲ್ಲಿದ್ರು? ಅಶೋಕ್ ಯಾಕೆ ಮಾತಾಡ್ಲಿಲ್ಲ ಅವಾಗ? 10% ರಿಸರ್ವೇಶನ್ ಈ ದೇಶದಲ್ಲಿ ಚರ್ಚೆನೇ ಆಗ್ಲಿಲ್ಲ, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಒಪ್ಕೊಂಡ್ಬಿಟ್ರಲ್ಲ. ಈಗ ನೀವು ರಿಸರ್ವೇಶನ್ ಕೊಡ್ತಿರೋದಲ್ಲ, ಯಾರ್ಯಾರ ಸ್ಥಿತಿಗತಿಗಳು ಏನಿದೆ ಈ ಸಮಾಜದಲ್ಲಿ, ಜಾತಿ ವ್ಯವಸ್ಥೆ.
ಅಲ್ಲ, ಅದೊಂದು ಕುಲಶಾಸ್ತ್ರ ಅಧ್ಯಯನವೂ ಆಗಿಲ್ವಾ ರವಿಕುಮಾರ್ ಅವರೇ? ಯಾವುದೇ ಮೀಸಲಾತಿ ಕೊಡ್ಬೇಕು, ಏನೇ ಮಾಡ್ಬೇಕಂತ ಅದು ನನಗೆ ಇವತ್ತಿಗೂ ಒಂಥರ ಮಿಸ್ಟ್ರಿ ಅನ್ಸುತ್ತೆ. ಒಂದು, ನಿಮ್ಗೆ ಯಾವುದೇ ಸಮೀಕ್ಷೆ ಮಾಡಿಲ್ಲ, ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲ, ಅದನ್ನ ಕೋರ್ಟ್ ಅಪ್ಹೆಲ್ಡ್ ಕೂಡ ಮಾಡ್ತು, ಗೊತ್ತಿಲ್ಲ ಅದು ಹೆಂಗೆ.
ಹೌದು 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 ಹೌದಲ್ವಾ?
ಮತ್ತೆ ಮೀಸಲಾತಿಯ ಮೂಲ ಉದ್ದೇಶ ಇದೆಯಲ್ಲ, ಮೂಲ ಉದ್ದೇಶ ಆಶಯ, ಅದಕ್ಕೆ ವಿರುದ್ಧವಾದಂತ ಮೀಸಲಾತಿ ಕಲ್ಪನೆ ಅದು. ಮೂಲ ಮೀಸಲಾತಿಗೂ ಅದಕ್ಕೂ ಸಂಬಂಧವೇ ಇಲ್ಲ.
ಸರ್ವ ಈ ಏನ್ ಹೇಳ್ತಾರೆ ಅಂದ್ರೆ ಸರ್ವರಿಗೂ ಸಮಬಾಳು ಸಮಪಾಲು. ಈ ಸಮಪಾಲನ್ನು ಹಂಚಬೇಕಾದ್ರೆ ಯಾರು ದುರ್ಬಲರು ಅಶಕ್ತರಿದಾರಲ್ಲ ಅವರು ಅಲ್ಲಿಂದ ಅಂಚಿನಿಂದ ಹಂಚ್ತಾ ಬರ್ಬೇಕು, ಮೇಲಿಂದ ಹಂಚೋದಲ್ಲ. ಸಾಮಾಜಿಕ ನ್ಯಾಯವನ್ನ ಅಂಚಿನಿಂದ
ಅಲ್ಲ, ಮೀಸಲಾತಿ ಅನ್ನೋದು ಬಡತನ ನಿರ್ಮೂಲನೆ ಅಲ್ವಲ್ಲ, ಆರ್ಥಿಕವಾಗಿ ಮಾತ್ರ ನಿಮ್ಗೆ ಮೀಸಲಾತಿ ಅಲ್ವಲ್ಲ.
ಅಲ್ಲ ಅಲ್ಲ, ಹೌದು ಹೌದು ಹೌದು, ಬಡತನ ನಿರ್ಮೂಲನೆ ಅಲ್ಲ ಅದು, ಬಡತನ ಆರ್ಥಿಕ ಕಾರ್ಯಕ್ರಮಗಳೂ ಅಲ್ಲ ಅದು. ಅದು ಸಾಮಾಜಿಕ ನ್ಯಾಯ ಅಂದ್ರೆ ಸಾಮಾಜಿಕ ಬದುಕಿನ ಘನತೆ. ಘನತೆ. ಇವತ್ತಿಗೂ ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ವಿರುದ್ಧ ಚಪ್ಪಲಿ ಶೂ ಒಗಾಸ್ತಾರೆ ಅಂದ್ರೆ ಅದು ಸಾಮಾಜಿಕ ನ್ಯಾಯದ ಘನತೆಯನ್ನ ಹತ್ತಿಕ್ಕದಂಗಲ್ವಾ? ಸೊ ನೀವು ಸುಪ್ರೀಂ ಕೋರ್ಟ್ ಮುಖ್ಯಸ್ಥರಿಗೆ ಎಷ್ಟು ಸಂಬಳ ಇರ್ಬೋದು?
ನಿಜ, ನಿಜ.
ಗವಾಯಿ ಅವರಿಗೆ ಲಕ್ಷಾಂತರ ರೂಪಾಯಿ ಸಂಬಳ, ಫೆಸಿಲಿಟಿ ಸಿಗ್ತದೆ, ಆರ್ಥಿಕ ಸವಲತ್ತು ಸಿಗ್ತದೆ ಅವರಿಗೆ, ಅವ್ರ ಆಡಳಿತಾತ್ಮಕ ಸವಲತ್ತಿನಲ್ಲಿದ್ದಾರೆ. ಆದರೆ ಸಾಮಾಜಿಕವಾದ ಘನತೆಯ ಬದುಕನ್ನ ಅವರು ನಿರ್ವಹಣೆ ಮಾಡಕ್ ಸಾಧ್ಯ ಆಗ್ತಾ ಇದೆಯಾ ಇವತ್ತಿನ ಪರಿಸ್ಥಿತಿಯಲ್ಲಿ? ಯೋಚನೆ ಮಾಡಿ, ಸಾಧ್ಯನೇ ಆಗ್ತಿಲ್ಲ. ಒಬ್ಬ ಮುಖ್ಯ ನ್ಯಾಯಾಧೀಶನಿಗೆ ಕೋರ್ಟ್ ಹಾಲ್ನಲ್ಲಿ ಯಥಾಶ್ಚಿತ್ ಒಬ್ಬ ವಕೀಲ, ಸಾಮಾನ್ಯ ಯಾರೋ ಗೊತ್ತಿಲ್ಲ, ಓದು ಬರ ಇಲ್ಲ ಅಂದ್ರೆ ವಕೀಲ ಅದನ್ನ ಶೂನ ಒಗಾಸಿ ಈಗ ಡಿಫೈನ್ ಮಾಡ್ಕೊಂತ ಇದ್ದಾನೆ ವಾಟ್ಸ್ಆಪ್ ಯೂನಿವರ್ಸಿಟಿಯಲ್ಲಿ.
ಕರೆಕ್ಟ್.
ನಾನು ಯಾಕೆ ಹೊಡೆದೆ ಅಂತೇಳಿ ಡಿಫೈನ್ ಮಾಡ್ಕೊಂತ ಇರ್ಬೇಕು ಸಂದರ್ಭದಲ್ಲಿ
ಮೀಡಿಯಾಗಳು ಹೋಗಿ ಆತನಿಗೆ ಮೈಕ್ ಹಿಡಿತವೆ ಅಂತಂದ್ರೆ ಅದ್ ಯಾವ ಅಧೋಗತಿಗೆ ಇಳಿದು ಹೋಗಿದ್ದಾರೆ ಗೊತ್ತಿಲ್ಲ ನನ್ಗೆ.
ಹೌದು, ಯಾರಿಗೂನು ಕೂಡ ದುರ್ಬಲ ಸಮುದಾಯಗಳ, ಶೋಷಿತ ಸಮುದಾಯಗಳಿಗೆ ಸಾಮಾಜಿಕ ಬದುಕಿನ ಘನತೆಯ ಬದುಕನ್ನ ಕೊಡೋದಕ್ಕೆ ಯಾರಿಗೂ ಇಷ್ಟ ಇಲ್ಲ.
ಡನ್. ಇಲ್ಲ.
ಜಾತಿ ಬೇಡ ಅಂತ ಹೇಳೋರು, ಜಾತಿ ಬರ್ಸಲ್ಲ ನಾನು, ಜಾತಿ ಕೇಳೋದ್ರಿಂದ ಹಿಂದೂ ಸಮಾಜ ಒಡೆಯುತ್ತೆ ಅಥವಾ ಈ ಸಮಾಜ ಛಿದ್ರ ಆಗುತ್ತೆ ಅನ್ನೋರು ತಮ್ಮ ಜಾತಿಯವರೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಡೆಲಿಗೇಷನ್ ಹೋಗ್ತಾರೆ, ಮಠಾಧಿಪತಿಗಳ ಸಭೆಗಳನ್ನ ಮಾಡ್ತಾರೆ, ಮೆರವಣಿಗೆ ಮಾಡ್ತಾರೆ, ಟೈರಿಗೆ ಬೆಂಕಿ ಹಚ್ಚುತ್ತಾರೆ, ಬಂದ್ ಕರೆ ಕೊಡ್ತಾರೆ. ತಮ್ಮ ಜಾತಿಯ ಒಬ್ಬ ನಾಯಕ ಜೈಲಿಗೆ ಹೋದ, ಭ್ರಷ್ಟಾಚಾರದ ಆರೋಪದ ಮೇಲೆ ಜೈಲಿಗೆ ಹೋದ್ರೆ ನಾಚಿಕೆ ಇಲ್ಲದೆ ಪ್ರತಿಭಟನೆ ಮಾಡ್ತಾರೆ, ಊರನ್ನ ಬಂದ್ ಮಾಡ್ತಾರೆ. ಒಬ್ಬ
ಓಕೆ.
ದುರ್ಬಲ ಜಾತಿಯ ಮಂತ್ರಿ ಭ್ರಷ್ಟಾಚಾರದಲ್ಲಿ ಸಿಗಾಕೊಂಡ್ರೆ, ಹೇಳಿದ್ರೆ ಒಂದು ಮಾತನ್ನ ಆಡಿದ್ದಕ್ಕೆ ಮಂತ್ರಿ ಪದವಿ ಕಳ್ಕಂತಾರೆ, ಕೇಸ್ ಹಾಕಂತಾರೆ, ಜೈಲಿಗೆ ಹೋಗ್ತಾರೆ. ಯಾರು ಕೇಳ್ತಾರೆ? ಇದು ತಬ್ಬಲಿ ಜಾತಿಗಳ ಅಳಲು ಇದು. ಈ ಎಲ್ಲಾ ಕಾಲದಲ್ಲೂ ಕೂಡ.
ಅಲ್ಲಲ್ಲ, ಕರೆಕ್ಟ್, ನೀವ್ ಹೇಳೋದ್ ಕರೆಕ್ಟ್. ಈಗ ಅಸ್ಮಿತೆ ಬೇಕು ಅವರಿಗೆ, ಜಾತಿ ಅಸ್ಮಿತೆ ಬೇಕು. ಹಂಗಂತ ಆ ಜಾತಿ ಅಸ್ಮಿತೆ ಮೇಲ್ಜಾತಿಗಳಿಗೆ ಮಾತ್ರ ಇರ್ಬೇಕು, ಜಾತಿ ಸಂಘಟನೆಗಳು ಮೇಲ್ಜಾತಿಗೆ ಮಾತ್ರ ಇರ್ಬೇಕು.
ಹೌದು ಹೌದು, ನೀವು ದುರ್ಬಲ ಜಾತಿ.
ಶೋಷಿತ ಸಮಸ್ಯೆ ಆಗತ್ತೆ ಅವ್ರಿಗೆ.
ಹೌದು, ಈಗ ನೋಡಿ, ಒಳ ಮೀಸಲಾತಿಯಲ್ಲಿ ಅನ್ಯಾಯ ಆಗಿರೋದು ಅಲೆಮಾರಿ ಸಮುದಾಯಗಳಿಗೆ 1% ಕೊಟ್ಟಿದ್ದನ್ನ ಕಿತ್ಕೊಂಡು ಇವ್ರು ಕೊಟ್ರಲ್ವಾ? ಯಾಕೆ ಅಲೆಮಾರಿಗಳ ಸಮುದಾಯಗಳ ಬಗ್ಗೆ ಯಾರು ಮಾತಾಡ್ತಿಲ್ಲ? ಬಲಾಢ್ಯ ಜಾತಿಗಳು 10% ಕೊಟ್ಟಾಗ ಬಾಯಲ್ಲಿ ಬೆಣ್ಣೆ ಇಟ್ಕೊಂಡ್ಬಿಟ್ಟಿದ್ರು, ಯಾರು ಮಾತಾಡಿಲ್ಲ. ದುರ್ಬಲ ಜಾತಿಗಳಿಗೆ 1% ಸಿಗೋಕ್ಕೂ ಆಗಿರೋ ಅನ್ಯಾಯವನ್ನ ಯಾರ ರಾಜಕೀಯ ಮುತ್ಸದ್ದಿ ನಾಯಕರುಗಳು ಜಾತಿಯ ಕಾರಣ ಮಾತಾಡ್ತಾ ಇಲ್ಲ.
ಕರೆಕ್ಟ್.
ಯಾರಿಗ್ ಕೊಡ್ಬೇಕು? ಸಾಮಾಜಿಕ ನ್ಯಾಯ ಅಂದ್ರೇನು? ಅಥವಾ ಅವ್ರನ್ನ ಈ ದೇಶದ ಎಲ್ಲ ಪ್ರಜೆಗಳನ್ನು ಸಮಾನವಾಗಿ ನೋಡ್ತಕ್ಕಂಥ ಮನೋಧೋರಣೆ ಇರ್ತಕ್ಕಂಥ ರಾಜಕೀಯ ಪಕ್ಷಗಳಿಗೆ ಭಾಷಣಕ್ಕೆ ಸೀಮಿತವಾಗಿದೆ ಬಿಟ್ರೆ ಏನಿಲ್ಲ. ನೋಡಿ, ಎಷ್ಟು ನಿರ್ಲಜ್ಜವಾದಂತ ಪರಿಸ್ಥಿತಿ ಎದುರಾಗ್ತಿದೆ ಅಂದ್ರೆ ಈ ಸಮಾಜದಲ್ಲಿ ರಾಜಕೀಯ ನಾಯಕರುಗಳು ಕೂಡ ಜಾತಿಯನ್ನೇ ಮುಂದಿಟ್ಕೊಂಡು ನಾನು ಇಂಥ ಜಾತಿಯವನು, ನನಗೆ ಅನ್ಯಾಯ ಆಗ್ತಿದೆ, ಈ ಜಾತಿ ಗಣತಿ ಬೇಡ ಅನ್ನೋ ಮಟ್ಟಕ್ಕೆ ಧೈರ್ಯವಾಗಿ ತನ್ನ ಜಾತಿಯನ್ನು ಎದೆ ತಟ್ಕೊಂಡು ಹೇಳ್ತಾನೆ. ಆದ್ರೆ ದುರ್ಬಲ ಜಾತಿಗಳು ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಕೊಡಿ, ಇದು ಬೇಕು ಅಂತ ಹೇಳೋದಕ್ಕೆ ಧ್ವನಿನೇ ಇಲ್ಲ, ಸಂಘಟಿತವಾದಂತ ಧ್ವನಿನೇ ಇಲ್ಲ.
ಓಕೆ.
ಒಂದು ಪತ್ರಿಕೆಗಳಲ್ಲಿ ಪೂರ್ಣ ಪುಟದ ಜಾಹೀರಾತುಗಳು ಬರ್ತಾ ಇದೆ, ಜಾತಿ ಗಣತಿಯನ್ನ ವಿರೋಧಿಸಿ ಅಥವಾ ಜಾತಿಯನ್ನ ನೀವೇನು ನಮೂದನೆ ಮಾಡ್ಬೇಕು ಅಂತ ಬಲಾಢ್ಯ ಜಾತಿಗಳು. ತಬ್ಲಿ ಜಾತಿಗಳಿಗೆ ಮಾತಾಡಕ್ಕೂ ಬಾಯಿಲ್ಲ, ಇನ್ ಜಾಹೀರಾತು ಕೊಡೋದಿರ್ಲಿ, ಅಷ್ಟು ದುಡ್ಡು ಕೊಟ್ಟಿ 2 ಲಕ್ಷ 3 ಲಕ್ಷ ಕೊಟ್ಟಿ ಒಂದು ಜಾಹೀರಾತು ಹಾಕ್ಲಿಕ್ಕೆ ಧ್ವನಿನೇ ಇಲ್ಲ.
ಓಕೆ,
ಸೊ ಒಂದು ಸಕಾರಾತ್ಮಕ ಉದ್ದೇಶವನ್ನ, ನ್ಯಾಯಪೂರಿತವಾದ ಉದ್ದೇಶವನ್ನ ಹಾಳುಗೆಡವುದಕ್ಕೆ ಎಲ್ಲಾ ರೀತಿಯ ಷಡ್ಯಂತ್ರಗಳು ನಡೀತಾ ಇದೆ.
ಸರಿ, ಡನ್. ರವಿಕುಮಾರ್ ಅವರೇ, ಈ ವಿಚಾರದ ಬಗ್ಗೆ ತಮ್ಮ Point of View ಇಷ್ಟೊತ್ತು ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ. Thank you.